Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.
ಎಲ್ರಿಗೂ ನಮಸ್ತೆ. ನಾನು ಐತಿಚಂಡ ರಮೇಶ್ ಉತ್ತಪ್ಪ. ಆತ್ಮೀಯರೇ, ಆ, ಇತ್ತೀಚೆಗೆ ಆ, ಬಿಡುಗಡೆಯಾದಂಥ Skyforce ಸಿನಿಮಾದ ಬಗ್ಗೆ ಮಾತಾಡ್ತೀನಿ. ಯಾಕಂದರೆ ಆ ಸಿನಿಮಾದ ಕಂಟೆಂಟ್ ಇದೆಯಲ್ಲ, ಆ, ಅಜ್ಜಮಾಡ ದೇವಯ್ಯ, ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯ ಅವರ ಕಥೆಯನ್ನು ಆಧರಿಸಿದಂತಹ, ಆ, ನೈಜ ಘಟನೆಯನ್ನು ಆಧರಿಸಿದಂಥ ಸಿನಿಮಾ Skyforce. Akshay Kumar ಕೂಡ ಅದರಲ್ಲಿ ನಟನೆ ಮಾಡಿದ್ದಾರೆ. ಇತ್ತೀಚೆಗೆ ಬಿಡುಗಡೆ ಆಗಿದೆ. ಆ ಪ- ಆ ಸಿನಿಮಾದ ಕಂಟೆಂಟ್ ಇದೆಯಲ್ಲ, ಆ ಮೂಲ ಕಥೆಯನ್ನ ಬರೆದವನು ನಾನು. ಅಂದರೆ ಸಾವಿರದ ಒಂಬೈನೂರ ಅರವತ್ತೈದರ ಯುದ್ಧ ಹಾಗೂ ಕೊಡಗಿನ ಮಹಾವೀರ ಅಂತೇಳಿ ಒಂದು ಪುಸ್ತಕವನ್ನು ಬರೆದಿದ್ದೆ. ಆ ಮ- ಮಹಾವೀರ ಚಕ್ರವನ್ನು ಪಡೆದಂತ ಒಬ್ಬ ಕೊಡಗಿನ ಯೋಧನ ಬಗ್ಗೆ ಬರೆದಂತ, ಸೇನಾನಿ ಬಗ್ಗೆ ಬರೆದಂತ ಪುಸ್ತಕ ಅದು ಇಲ್ಲೇ ಇದೆ. ಆ, ಈ ಪುಸ್ತಕವನ್ನ ಬರೆದಿದ್ದೆ. ಈ ಪುಸ್ತಕದ ಕಂಟೆಂಟ್ ಅನ್ನ ಪೂರ್ತಿಯಾಗಿ ಅವರು ತಗೊಂಡಿದ್ದಾರೆ. ಯಾಕಂದ್ರೆ ಸುಮಾರು ಎರಡು ಸಾವಿರದ ಎರಡು ಸಾವಿರ ಇಸುವಿಯಲ್ಲಿ ನಾನು ಮೈಸೂರಿಗೆ ವೃತ್ತಿಗೆ ಬಂದಾಗ ಅಲ್ಲಿ ಅಜ್ಜಮಾಡ ಅದ, ದೇವಯ್ಯ, ಸ್ಕ್ವಾಡ್ರನ್ ಲೀಡರ್ ಅಜ್ಜಮಾಡ ದೇವಯ್ಯ ಅವರ ಒಂದು ಕ ಹೆಸರನ್ನು ಒಂದು ಕಟ್ಟಡಕ್ಕೆ ಹಾಕಿದ್ರು. ಹಾಗೆ ಆ ಯಾರು ಇದು ಈ ದೇವಯ್ಯ ಅವರು ಅಂತೇಳಿ ಆಗ ನಾನು ತಿಳ್ಕೊಳ್ಳಿಕ್ಕೆ ಹೋದಾಗ ನಂತರ ಸುಮಾರು ಹದಿನೈದು ವರ್ಷಗಳ ಕಾಲ ನಿರಂತರವಾಗಿ ಅಧ್ಯಯನ ಮಾಡಿದ್ದೀನಿ. ಸಾವಿರದ ಒಂಬೈನೂರ ಅರವತ್ತೈದರ ಯುದ್ಧ ನಡೆದಂತ ಕ- ಸಾಕಷ್ಟು ಪ್ರದೇಶಗಳಿಗೆ ತೆರಳಿದ್ದೇನೆ. ಆ, ಸಾಕಷ್ಟು ಪುಸ್ತಕಗಳನ್ನು ಅಧ್ಯಯನ ಮಾಡಿದ್ದೇನೆ. ಬೇರೆ ಬೇರೆ ಕಡೆಯಿಂದ ಆ, ಅದಕ್ಕೆ ಅಗತ್ಯವಾದ ಮೂಲ ದಾಖಲೆಗಳನ್ನು ತರಿಸ್ಕೊಂಡಿದ್ದೇನೆ. ಸಾಕಷ್ಟು ಸೇನಾಧಿಕಾರಿಗಳ ಜೊತೆ ಚರ್ಚೆ ಮಾಡಿದ್ದೀನಿ. ಆ, ಅವರ ಫ್ಯಾಮಿಲಿಯವ್ರ ಜೊತೆ ಚರ್ಚೆ ಮಾಡಿದ್ದೀನಿ. ದೇವಯ್ಯ ಅವರ ಪತ್ನಿ ಸುಂದರಿ ದೇವಯ್ಯ ಜೊತೆಯೂ ಕೂಡ ಎಲ್ಲ ಮಾಹಿತಿಗಳನ್ನು ತಗೊಂಡು ಈ ಪುಸ್ತಕವನ್ನು ಬರೆದಿದ್ದೇನೆ. ತುಂಬಾ ಅದ್ಭುತವಾಗಿ ಬಂದಿದೆ ಅಂತ ಎಲ್ಲರೂ ಕೂಡ ಆ, ಪ್ರಶಂಸೆಯನ್ನು ವ್ಯಕ್ತಪಡಿಸಿದ್ದಾರೆ. ಆದರೆ ಈ ಸಿನಿಮಾವನ್ನ ಆ, ಇತ್ತೀಚೆಗೆ ಅದನ್ನ ಸಿನಿಮಾ ಮಾಡಿದ, ಈ ಪುಸ್ತಕವನ್ನ ಸಿನಿಮಾ ಮಾಡಿದಾಗ ಆ, ನನ್ನ ಕಥೆಯನ್ನ ತಗೊಳ್ತೀನಿ ಅಂತೇಳಿ ಹೇಳಿದಾಗ ನನಗೆ ಖುಷಿ ಆಯಿತು. ಕೊಡಗಿನ ಒಬ್ಬ ಯೋಧನ ಬಗ್ಗೆ, ಸೇನಾನಿ ಬಗ್ಗೆ ಇಡೀ ಆ, ವಿಶ್ವದಲ್ಲಿ ಆ, ನೋಡುವಂತ ಒಂದು ಅವಕಾಶ ಸಿಗುತ್ತೆ. ಕೊಡಗಿನ ಕೊಡವರ ಒಂದು ಆ ಕಿಚ್ಚು ಇದೆಯಲ್ಲ, ಅವರ ದೇಶ ಸೇವೆ ಇದೆಯಲ್ಲ, ಅವರ ಸೇನಾ ಪ್ರೀತಿ ಇದೆಯಲ್ಲ, ಅದನ್ನು ತೋರಿಸಲಿಕ್ಕೆ ಒಂದು ಅವಕಾಶ ಆಗುತ್ತೆ ಅಂತೇಳಿ ನಿಜವಾಗಿ ನನಗೆ ಖುಷಿಯಾಗಿತ್ತು. ಆದರೆ ಇದರ ಕಾಪಿ ರೈಟ್ ನನ್ನ ಹೆಸರಲ್ಲಿ ಇದ್ದರೂ ಕೂಡ ಅವರು ಇಲ್ಲಿವರೆಗೆ ನನ್ನ ಪರ್ಮಿಷನ್ ತಗೊಂಡಿಲ್ಲ. ಸಿನಿಮಾ ಆಗುತ್ತೆ ಅಂತ ಗೊತ್ತು, ಸಿ- ಪುಸ್ತಕವನ್ನು ತಗೊಂಡು ಹೋಗಿರೋದು ಗೊತ್ತು, ಅದನ್ನು ಟ್ರಾನ್ಸ್ಲೇಟ್ ಮಾಡ್ಕೊಂಡಿರೋದು ಗೊತ್ತು, ಕೊಡಗಿಗೆಲ್ಲ ಓಡಾಡಿರೋದು ಕೂಡ ಗೊತ್ತು. ಆದರೆ ಕಾಪಿ ರೈಟ್ ನನ್ನ ಹೆಸರಲ್ಲಿ ಈಗಲೂ ಕೂಡ ಈ ಪುಸ್ತಕದಲ್ಲಿ ಕಾಪಿ ರೈಟ್ ನನ್ನ ಹೆಸರಲ್ಲೇ ಇದೆ. ಇಲ್ಲಿವರೆಗೆ ನನ್ನ ಕಾಪಿ ರೈಟ್ ಅನ್ನು ತಗೊಂಡು ತಗೊಂಡಿಲ್ಲ ಅವರು. ಈ ಕಾರಣಕ್ಕಾಗಿ ಏನು ಮಾಡಿದೆ, ಸಿನಿಮಾ ರಿಲೀಸ್ ಆಗೋದಕ್ಕಿಂತ ಮುಂಚೆನೇ ಇದನ್ನು ಸ್ಟೇ ತರಬೇಕು ಅಂತೇಳಿ ಸಾಕಷ್ಟು ಬ- ಬ- ನನ್ನ ಮಿತ್ರರ ಜೊತೆ ಮಾತಾಡಿ, ಸಿನಿಮಾದವ್ರ ಜೊತೆ ಮಾತಾಡಿ, ಎಲ್ಲರ ಜೊತೆಗೂ ನೀವು ಪುಸ್ತಕವನ್ನು ಕೊಟ್ಟಾಗ, ಇಲ್ಲ ಖಂಡಿತ ಇದು ನೀವು ಸ್ಟೇ ತರಲೇಬೇಕು ಅಂದರು. ಆದರೆ ಕೊ- ಎಲ್- ಎಲ್ಲಾದರೂ ಸಿನಿಮಾ ತುಂಬಾ ಚೆನ್ನಾಗಿ ಬಂದು ಆ, ನಾನು ಸ್ಟೇ ತಂದಿದ್ರೆ, ಇಲ್ಲ ನಾನೇ ಕೊಡಗಿನಾಗಿ ಕೊಡಗಿನವನಾಗಿ ಕೊಡವನಾಗಿ ಒಂದು ಕೊಡವರ ಸಿನಿಮಾಕ್ಕೆ ಒಂದು ಅಡ್ಡಗಾಲು ಹಾಕಿದ ಹಾಕಿ ಹಾಕಿದಂತ ಆಗತ್ತೆ ಅನ್ನೋ ಕಾರಣಕ್ಕೆ ನಾನೇನು ಮಾಡಿದೆ, ಸ್ಟೇ ತರೋದನ್ನ ನಿಲ್ಲಿಸಿದೆ. ಆದರೆ ಮೊದಲ ಸಿನಿಮಾ ನನ್ನನ್ನು ನೋಡಿದಾಗ ನನಗೆ ನಿಜವಾಗಿ ಬೇಜಾರಾಯಿತು. ಅವರು ಕೆಲವರು ಹೇಳಿದ್ರು, ನಿಮ್ಮ ಬಾಂಬೆಗೆ ನೀವು ಬರಬೇಕು, ಅಲ್ಲಿ ರಿಲೀಸ್ ಆಗದ ದಿವಸ ಇರಬೇಕು ಅಂತೇಳಿ. ಆದರೆ ನನಗೆ ಗೊತ್ತಿಲ್ಲದಂಗೆನೆ ಕೆಲವರು ಅದಕ್ಕೆ ಎನ್ ಒ ಸಿ ಕೊಟ್ಟಿದ್ದಾರೆ. ಅದು ನಮ್ಮವರೇ ಕೊಟ್ಟಿರೋದು. ಇದು ನಿಜವಾಗಿ ದುರಂತ. ಒಂದು ಸಿನಿಮಾವನ್ನು ನೋಡದೆ, ಅದರ ಕಂಟೆಂಟ್ ಅನ್ನು ನೋಡದೆ ನಾವು ಎನ್ ಒ ಸಿಯನ್ನು ಕೊಡಬಾರದು. ಆದರೆ ನಮ್ಮಲ್ಲಿ ಎನ್ ಒ ಸಿ ಕೊಟ್ಟಿದ್ದಾರೆ. ಸಿನಿಮಾ ನೋಡಿದ ಮೇಲೆ ನನಗೆ ತುಂಬಾ ಬೇಜಾರಾಯಿತು. ಯಾಕಂದ್ರೆ ಸ್ಕ್ವಾಡ್ರನ್ ಲೀಡರ್ ದೇವಯ್ಯನ ಬಗ್ಗೆ ಬರೆದ ಪುಸ್ತಕ ಆಗಿದ್ರು ಕೂಡ ಅಲ್ಲಿನ ಸಿನಿಮಾದ ಪಾತ್ರಧಾರಿಯನ್ನ ಟಿ ಕೆ ಟಿ ಕೃಷ್ಣನ್ ವಿಜಯ್ ಅಂತೇಳಿ ಮಾಡ್ಕೊಂಡಿದ್ದಾರೆ. ದೇವಯ್ಯ ಅಂತ ಕೊಡ್ಬೋದಿತ್ತು ಅವರಿಗೆ. ಅಜ್ಜಮಾಡ ದೇವಯ್ಯ, ಎ ಬಿ ದೇವಯ್ಯ ಅಂತ ಕೊಟ್ಟಿದ್ರೆ ಏನಾಗ್ತಿತ್ತು ಅವರಿಗೆ? ಇಡೀ ಸಿನಿಮಾದಲ್ಲಿ ವಿಜಯ್ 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 ಅಂತ ಇದೆ. ತಮಿಳುನಾಡಿನ ವ್ಯಕ್ತಿಯೊಬ್ಬರ ಹೆಸರನ್ನು ಹಾಕಿದ್ದಾರೆ. ಯಾಕೆ ಕೊಡವರ ಹೆಸರನ್ನ ಹಾಕಿದರೆ, ಕೊಡಗಿನವರ ಹೆಸರು ಹಾಕಿದ್ರೆ ಇವರಿಗೆ ಏನ್ ತೊಂದರೆ ಆಗ್ತಿತ್ತು ಇವರಿಗೆ? ನಂತರ ಇಡೀ ಸಿನಿಮಾದಲ್ಲಿ ಕೊಡಗಿನ ಒಂದು ಅವ್ನು ಕೊಡಗಿನವನು, ಅವರು ಕೊಡಗಿನವರು ಅಂತೇಳಿ ಯಾವುದೇ ಒಂದು ಪದ ಕೂಡ ಬಂದಿಲ್ಲ. ಅವರು ಕರ್ನಾಟಕದವರನ್ನೋ ಪದ ಕೂಡ ಬರಲಿಲ್ಲ. ಕೊಡವಾಗ್ಲಿ ಕನ್ನಡಿಗ ಆಗ್ಲಿ ಎಲ್ಲೂ ಕೂಡ ಇದು ಬರಲಿಲ್ಲ. ಹೋಗ್ಲಿ, ಫೀಲ್ಡ್ ಮಾರ್ಷಲ್ ಕಾರ್ಯಪ್ಪ, ಜನರಲ್ ತಿಮ್ಮಯ್ಯ ಅಂತವರ ಒಂದು ಸಮುದಾಯದಿಂದ, ಚಿಕ್ಕ ಸಮುದಾಯದಿಂದ ಬಂದಂತ ಒಂದು ಸೇನಾನಿ ಅನ್ನೋದನ್ನು ಕೂಡ ಅವರು ಮೆನ್ಷನ್ ಮಾಡಲಿಲ್ಲ. ಇಡೀ ಸಿನಿಮಾದಲ್ಲಿ ಅದನ್ನು ಕಮರ್ಷಿಯಲ್ ಮಾಡಿದ್ದಾರೆ. ಇಡೀ ಕೊಡವರ ಬಗ್ಗೆ ಆಗಲಿ, ಕೊಡಗಿನ ಬಗ್ಗೆ ಆಗಲಿ ಏನೂ ಮೆನ್ಷನ್ ಮಾಡಲಿಲ್ಲ. ಇದು ನಮಗೆಲ್ಲರಿಗೂ ಕೂಡ ಒಂದು ಅವಮಾನ ಮಾಡಿದ ರೀತಿಯಲ್ಲಿ ಆಗುತ್ತೆ. ಆರಂಭದಲ್ಲಿ ಮಾತ್ರ ಅವರ ಪತ್ನಿ ಸುಂದರಿ ದೇವಿಯವರಿಗೆ ಧನ್ಯವಾದಗಳು ಅಂತೇಳಿ ಒಂದು ಲೈನ್ ಹಾಕಿದ್ದಾರೆ. ಸಿನಿಮಾ ಆದ್ಮೇಲೆ ಕೊನೆಯಲ್ಲಿ ಮಾತ್ರ ಪಾತ್ರಧಾರಿಯ ಫೋಟೋ ಮತ್ತೆ ಎ ಬಿ ದೇವಯ್ಯರ ಫೋಟೋ ಹಾಕಿ ಈ ವಿಜಯ್ ಅವರೇ ದೇವಯ್ಯ ಅಂತೇಳಿ ಕೊನೆಯಲ್ಲಿ ಒಂದು ಲೈನ್ ಹಾಕಿರೋದು ಬಿಟ್ರೆ ಇಡೀ ಸಿನಿಮಾದಲ್ಲಿ ವಿಜಯ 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 ಅಂತಾನೆ ಹಾಕಿದ್ದಾರೆ. ಕೊಡಗಿನ ಯಾವ ಅಸ್ಮಿತೆ ಇಲ್ಲ, ಕೊಡಗಿನ ಪ್ರೀತಿ ಇಲ್ಲ, ಕೊಡವರ ದೇಶ ಸೇವೆಗೆ ಯಾವುದೇ ಬೆಲೆ ಇಲ್ಲದ ರೀತಿಯಲ್ಲಿ ಮಾಡಿ ನಮ್ಗೆಲ್ಲರೂ ಕೂಡ ಅವಮಾನ ಆಗಿದೆ. ನಾನೊಬ್ಬ ಒಂದು ಲೇಖಕನಾಗಿ, ಈ ಪುಸ್ತಕವನ್ನು ಅಧ್ಯಯನ ಮಾಡಿ ಬರೆದಿದ್ದ ಒಬ್ಬ ಲೇಖಕನಾಗಿ ನಾನು ಇದನ್ನು ಖಂಡನೆ ಮಾಡ್ತೀನಿ, ಆಕ್ಷೇಪ ಮಾಡ್ತೀನಿ. ಅವರೆಲ್ಲ ಕ್ಷಮೆ ಕೇಳಲೇಬೇಕು. ಇದರ ವಿರುದ್ಧ ಖಂಡಿತ ಕ್ರಮ ಆಗಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ.
ನಾನು ನಿಮ್ಮ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
Kodagu Dhwani digital media, ಇದು ಕೊಡಗಿನ ನಂಬರ್ ಒನ್ ಯೂಟ್ಯೂಬ್ ಚಾನಲ್.